ಅಧಿಕಾರ ನಮ್ಮದು.
ಎದ್ದೇಳಲ್ಲ.
Bigg Boss ಶೋವನ್ನ ಈ ವಾರ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿಸಲು ಈ ವಾರ ಬಿಗ್ ಬಾಸ್ ಸಾಮ್ರಾಜ್ಯಕ್ಕೆ ಉಗ್ರಂ ಮಂಜು ಅವರನ್ನ ಮಹಾರಾಜನನ್ನಾಗಿ ನೇಮಿಸಿದ್ರು. ಇನ್ನುಳಿದ ಸ್ಪರ್ಧಿಗಳನ್ನ ಪ್ರಜೆಗಳನ್ನಾಗಿಸಿದ್ರು. ಪ್ರಜೆಗಳು ಮಹಾರಾಜರ ಆಜ್ಞೆಯನ್ನು ಚಾಚು ತಪ್ಪದೆ ಪಾಲಿಸಬೇಕು ಎನ್ನುವ ರೂಲ್ಸ್ ಬಂದಿತ್ತು ಆಯಿತು. ಮಹಾರಾಜರು ಪ್ರಜೆಗಳಿಗೆ ಶಿಕ್ಷೆ ವಿಧಿಸಿದ್ದು ಆಯಿತು. ಜೊತೆಗೆ ಮಹಾರಾಜನಾಗಿ ಮೆರೆದಿದ್ದ ಉಗ್ರಂ ಮಂಜು ಅವರ ದರ್ಬಾರ್ ಕೂಡ ಮುಗಿಯುತ್ತಾ ಬರ್ತಿದೆ ಅನ್ಸುತ್ತೆ. ಯಾಕಂದ್ರೆ ಮೋಕ್ಷಿತಾಳನ್ನು ಇದೀಗ ಬಿಗ್ ಬಾಸ್ ಯುವರಾಣಿಯನ್ನಾಗಿ ಘೋಷಣೆ ಮಾಡಿದ್ದಾರೆ.
ಯುವರಾಣಿಯವರಿಗೆ.
ಬಿಗ್ ಬಾಸ್ ಸಾಮ್ರಾಜ್ಯದ ಮಹಾರಾಜ ಉಗ್ರಂ ಮಂಜು ಅಂತ ಘೋಷಣೆ ಆದಾಗಿನಿಂದಲೂ ಮಂಜು ಮಹಾರಾಜರ ಹಾವಳಿ ಜಾಸ್ತಿ ಆಗಿತ್ತು. ಬಿಗ್ ಬಾಸ್ ಪ್ರಜೆಗಳಿಗೆ ಮಂಜು ಮಹಾರಾಜರು ಬೇಜಾನ್ ಶಿಕ್ಷೆ ನೀಡಿ ಟಾರ್ಚರ್ ಕೊಡ್ತಿದ್ರು. ಇದೇ ಕಾರಣಕ್ಕೆ ಪ್ರಜೆಗಳಿಗೆ ಮಹಾರಾಜ ಮಂಜು ಕಂಡ್ರೆ ಕೋಪ ಇದೆ. ಆದರೂ ಸಹಿಸಿಕೊಂಡೇ ಇರಬೇಕಾದಂತಹ ಸ್ಥಿತಿಯಲ್ಲಿ ಎಲ್ಲರೂ ಇದ್ರು. ಇದೀಗ ಪ್ರಜೆಗಳು ಮಹಾರಾಜನ ಮೇಲೆ ಸೇಡು ತೀರಿಸಿಕೊಳ್ಳುವ ಕಾಲ ಇದೀಗ ಬಂದಿದೆ. ಏಕೆಂದ್ರೆ ಬಿಗ್ ಬಾಸ್ ಇದೀಗ ಮೋಕ್ಷಿತಾ ಅವರನ್ನ ಯುವರಾಣಿ ಅಂತ ಘೋಷಣೆ ಮಾಡಿದ್ದಾರೆ. ಇದೇ ಸಿಕ್ಕಿದ್ದು ಚಾನ್ಸ್ ಅಂತ ಉಗ್ರಂ ಮಂಜು ಮಹಾರಾಜರ ವಿರುದ್ಧ ಪ್ರಜೆಗಳು ತಿರುಗಿ ಬಿದ್ದಿದ್ದಾರೆ. ಯುವರಾಣಿ ಮೋಕ್ಷಿತಾಗೆ ಸಪೋರ್ಟ್ ಮಾಡ್ತಿದ್ದಾರೆ.
ಎದ್ದರೆ ಸರಿ.
ಎದ್ದೇಳಲ್ಲ.
ಇವತ್ತು ರಿಲೀಸ್ ಆಗಿರುವಂತಹ ಪ್ರೋಮೋವನ್ನು ನೀವು ಡೀಪ್ ಆಗಿ ಅಬ್ಸರ್ವ್ ಮಾಡಿದ್ರೆ ಒಂದಂತೂ ಕ್ಲಾರಿಟಿ ಸಿಕ್ಬಿಡುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಎರಡು ತಂಡಗಳಾಗಿ ಡಿವೈಡ್ ಆಗಿದೆ, ಇಬ್ಬಾಗ ಆಗಿರೋದು ಗೊತ್ತಾಗುತ್ತೆ. ಮೋಕ್ಷಿತಾ ಅವರನ್ನ ಯುವರಾಣಿಯನ್ನಾಗಿ ಘೋಷಣೆ ಮಾಡಿದ ತಕ್ಷಣ ಅವರು ರಾಣಿ ಗೆಟಪ್ನಲ್ಲಿ ಮನೆಯಲ್ಲಿ ಹವಾ ಇಡೋದಕ್ಕೆ ಶುರು ಮಾಡಿದರು. ಇಷ್ಟೇ ಅಲ್ಲದೆ ಕ್ಯಾಪ್ಟನ್ ರೂಮನ್ನು ಕೂಡ ಆಕ್ರಮಿಸಿಕೊಳ್ಳೋದಕ್ಕೆ ಮುಂದಾಗ್ತಾರೆ ಮೋಕ್ಷಿತಾ. ಅದನ್ನು ನೋಡಿದ ಮಹಾರಾಜ ಉಗ್ರಂ ಮಂಜು ಅವರಿಗೆ ಇನ್ನೂ ಕೂಡ ಮಹಾರಾಜನ ಪವರ್ ಇರೋದ್ರಿಂದ ಮಹಾರಾಣಿ ಮೋಕ್ಷಿತಾಳನ್ನು ತಡೆಯುತ್ತಾರೆ. ರೂಮ್ ಪ್ರವೇಶಿಸದಂತೆ ಶಕ್ತಿ ಪ್ರದರ್ಶನ ತೋರ್ತಾರೆ. ಇಷ್ಟಾಗಿಯೂ ಕೂಡ ಮೋಕ್ಷಿತಾ ಯುವರಾಣಿ ಪಟ್ಟಕ್ಕೋಸ್ಕರ ಫೈಟ್ ಮುಂದುವರಿಸ್ತಾರೆ. ಮಹಾರಾಜನ ಪಟ್ಟದ ಮೇಲೆ ಹೋಗಿ ಕುಳಿತೇ ಬಿಡ್ತಾರೆ.
ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗೋ
ಅಧಿಕಾರ ನಿಮಗಿಲ್ಲ.
ಅವರನ್ನ.
ಪ್ರೋಮೋ ಸೀನ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಉಗ್ರ ಮಂಜುಗೆ ಅಷ್ಟು ಪ್ರಜೆಗಳು ಯಾರು ಸಪೋರ್ಟ್ ಮಾಡಲು ಮುಂದಾಗ್ತಿಲ್ಲ ಅಂತ. ಇಲ್ಲಿ ಯುವರಾಣಿ ಮೋಕ್ಷಿತಾ ಪರವೇ ಪ್ರಜೆಗಳು ಜಾಸ್ತಿ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಮೇಲ್ನೋಟಕ್ಕೆ ಅನ್ಸುತ್ತೆ. ಆದರೆ ಅಸಲಿ ಆಟ ಬೇರೆನೇ ಇದೆ. ಗೇಮ್ ಆಡೋ ಬದಲು ಇಲ್ಲಿ ಎಲ್ಲರೂ ತಮ್ಮನ್ನ ತಾವು ಬಿಗ್ ಬಾಸ್ ಮನೆಯೊಳಗೆ ಉಳಿಸಿಕೊಳ್ಳಲು ಡಬಲ್ ಗೇಮ್ ಆಡ್ತಿದ್ದಾರೆ. ರಜತ್, ಹನುಮಂತು, ಶಿಶಿರ್, ಚೈತ್ರ ಕುಂದಾಪುರ್, ಶೋಭಾ ಶೆಟ್ಟಿ ಸೇರಿದಂತೆ ಒಟ್ಟು ಐದು ಜನ ಯುವರಾಣಿ ಮೋಕ್ಷಿತಾಗಿ ಬಹುಪರಾಕ್ ಹಾಕಿ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗಾದ್ರೆ ಮಂಜು ಮಹಾರಾಜ್ ಪರ ಯಾರು ಇಲ್ವಾ ಅಂತ ನೀವು ಕೇಳಬಹುದು. ಇದ್ದಾರೆ. ಯಾರೆಲ್ಲ ಇದ್ದಾರೆ ಅಂದ್ರೆ ಧನ್ರಾಜ್, ಭವ್ಯಗೌಡ, ಐಶ್ವರ್ಯ, ಗೋಲ್ಡ್ ಸುರೇಶ್, ತ್ರಿವಿಕ್ರಮ್, ಗೌತಮಿ ಸೇರಿದಂತೆ ಮಂಜು ಪರವಾಗಿ ಒಟ್ಟು ಐದು ಜನ ಸಪೋರ್ಟ್ ಮಾಡ್ತಿದ್ದಾರೆ. ಅಲ್ಲಿಗೆ ಮೋಕ್ಷಿತಾಳ ಪರವಾಗಿ ಆರು ಜನ ಇದ್ರೆ ಮಂಜು ಪರವಾಗಿ ಐದು ಜನ ಸಪೋರ್ಟ್ ಮಾಡ್ತಿದ್ದಾರೆ.
ಮೇಲ್ನೋಟಕ್ಕೆ ಉಗ್ರ ಮಂಜುಗೆ ಯಾರೂ ಸಪೋರ್ಟ್ ಮಾಡ್ತಿಲ್ಲ, ಯುವರಾಣಿ ಮೋಕ್ಷಿತಾಗೆ ಜಾಸ್ತಿ ಜನ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ನೋಡೋದಕ್ಕೆ ಮೇಲ್ನೋಟಕ್ಕೆ ಅನ್ಸುತ್ತೆ. ಆದರೆ ಅಸಲಿ ಗೇಮ್ ಬೇರೆನೇ ಇದೆ. ನೀವು ಪ್ರೋಮೋ ನೋಡಿದರೆ ಕನ್ಫ್ಯೂಸ್ ಆಗ್ತೀರಿ ಅಷ್ಟೇ. ಇವತ್ತು ರಾತ್ರಿ ಫುಲ್ ಎಪಿಸೋಡ್ ನೋಡಿ ಗೊತ್ತಾಗ್ಬಿಡುತ್ತೆ ಅಸಲಿ ಆಟ ಏನು ಅಂತ. ಮಂಜು ಪರವಾಗಿ ಆರು ಜನ ಸಪೋರ್ಟ್ ಮಾಡಿದರೆ ಮೋಕ್ಷಿತಾ ಪರವಾಗಿ ಐದು ಜನ ಇದ್ದಾರೆ. ಹಾಗಾದರೆ ಮೋಕ್ಷಿತಾಗೆ ಯಾಕೆ ಕೆಲವರು ಸಪೋರ್ಟ್ ಮಾಡಲು ಮುಂದಾದರು, ಮಂಜುಗೆ ಯಾಕೆ ಆಪೋಸ್ ಮಾಡಲು ಇನ್ನೂ ಕೆಲವರು ಮುಂದಾಗ್ತಾರೆ ಅಂತ ನೋಡೋದಾದರೆ, ಇಲ್ಲಿ ಅವರನ್ನು ಅವರು ಸೇವ್ ಮಾಡ್ಕೊಳ್ಳೋದಕ್ಕೆ, ಎಲಿಮಿನೇಟಿಂದ ಸೇವ್ ಮಾಡ್ಕೊಳ್ಳೋದಕ್ಕೆ ಯಾರ ಪರವಾಗಿ ಸಪೋರ್ಟ್ ಮಾಡಿದ್ರೆ ನಮಗಿಲ್ಲಿ ಲಾಭ ಆಗುತ್ತೆ, ನಷ್ಟ ಆಗುತ್ತೆ ಅಂತ ಸ್ಟ್ರಾಟರ್ಜಿನ ಉಪಯೋಗಿಸಿ ಕೆಲವರು ಮಂಜು ಪರವಾಗಿ ಸಪೋರ್ಟ್ ಮಾಡಿದ್ರೆ ಇನ್ನು ಕೆಲವರು ಮೋಕ್ಷಿತಾಳ ಪರವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅಧಿಕಾರ ನಮ್ಮದು.
ಇಲ್ಲಿ ಮೋಕ್ಷಿತ ಮತ್ತು ಮಂಜು ಅಂತ ಯಾಕೆ ಎರಡು ಟೀಮ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ವಿಂಗಡಣೆ ಆಗಿದ್ದಾರೆ ಅಂತ ನೋಡೋದಾದ್ರೆ, ಕ್ಯಾಪ್ಟನ್ ಆಗಿರುವ ಮಂಜುಗೆ ಈ ವಾರ ಯಾರನ್ನಾದರೂ ಸೇವ್ ಮಾಡಬಹುದಾದಂಥ ಪವರ್ ಇದೆ. ಇದೇ ರೀತಿ ಯುವರಾಣಿಗೂ ಯಾರನ್ನಾದರೂ ಸೇವ್ ಮಾಡಬಹುದಾದಂಥ ಸ್ಪೆಷಲ್ ಪವರ್ ನೀಡಬಹುದಾದಂಥ ಸಾಧ್ಯತೆ ಇದೆ. ಇಂತಹ ಸ್ಥಿತಿ ನಮಗೂ ಬಂದರೆ, ಅಂದರೆ ಎಲಿಮಿನೇಷನ್ ಆಗುವಂಥ ಸಂದರ್ಭ ಸ್ಥಿತಿ ಏನಾದರೂ ಒದಗಿ ಬಂದರೆ ನಮಗೆ ಯೂಸ್ ಆಗಬಹುದು ಎನ್ನುವ ಕಾರಣಕ್ಕೆ ಕೆಲವರು ಮಂಜುಗೆ ಸಪೋರ್ಟ್ ಮಾಡಿದ್ರೆ ಇನ್ನು ಕೆಲವರು ಮೋಕ್ಷಿತಾಗೆ ಸಪೋರ್ಟ್ ಮಾಡ್ತಿದ್ದಾರೆ. ನೋಡೋಣ ಈ ವಾರ ವೀಕೆಂಡ್ನಲ್ಲಿ ಏನೆಲ್ಲ ಬದಲಾವಣೆಗಳು ಆಗಬಹುದು ಅನ್ನೋದನ್ನು.
ನಾವಿಲ್ಲೇ ಕೂತ್ಕೋತೀವಿ.
ಇದು ನಾಯಕನ ಕುರ್ಚಿ.
ಹನುಮಂತು ಅವರನ್ನ ಎತ್ತಿ ಬಿಸಾಡ್ತಾರೆ ಉಗ್ರ ಮಂಜು. ಇದೇ ರೀತಿ ಶಿಶಿರ್ ಅವರನ್ನು ಕೂಡ ಈಸಿಯಾಗಿ ಬಿಸಾಡಬಹುದು ಅಂತ ನೋಡ್ತಾರೆ, ಆದರೆ ಅದು ಆಗೋದಿಲ್ಲ. ಉಗ್ರ ಮಂಜು ಅವರ ಈ ವರ್ತನೆ ಎಷ್ಟರ ಮಟ್ಟಿಗೆ ತುಂಬ ಅಗ್ರೆಸಿವ್ ಆಗಿ ಅವರು ಆಡ್ತಾ ಇರುವಂಥ ಈ ಆಟ ಎಷ್ಟರ ಮಟ್ಟಿಗೆ ಸರಿ, ಅದರಲ್ಲೂ ಹನುಮಂತನ ಎತ್ತಿ ಬಿಸಾಡಿದಂಥ ಆ ಸೀನ್ ನೋಡಿದ್ರೆ ನಿಜಕ್ಕೂ ಬೇಜಾರು ಅನಿಸುತ್ತೆ. ಇದು ಎಷ್ಟರ ಮಟ್ಟಿಗೆ ಸರಿ ಕಮೆಂಟ್ ಮಾಡಿ. ಇನ್ನು ಯಾರು ಬಿಗ್ ಬಾಸ್ ಮನೆಯಲ್ಲಿ ಗೇಮ್ ಆಡ್ತಿದ್ದಾರೆ, ಯಾರು ಡಬಲ್ ಗೇಮ್ ಆಡ್ತಿದ್ದಾರೆ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.